Hi, welcome to my channel. ಯಾರಿಗೆಲ್ಲ ಇವತ್ತಿನ ಪ್ರೊಮೋ ನೋಡಿಬಿಟ್ಟು ಲಾಸ್ಟ್ ಇಯರ್ ಬಿಗ್ ಬಾಸ್ ನೆನಪಾಯಿತು? ಅದರಲ್ಲೂ ಎಸ್ಪೆಷಲಿ ರಜತ್ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರು ಯಾರಿಗೆಲ್ಲ ನೆನಪಾದರು? ಇದನ್ನೆಲ್ಲ ನಾವು ನೀಟಾಗಿ ಮಾತಾಡೋಣ. ಅದಕ್ಕೂ ಮುಂಚೆ ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವೀಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಪ್ರೋಮೋ ನೋಡಿದ ಮೇಲಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಎಕ್ಸ್ ಕಂಟೆಸ್ಟೆಂಟ್ಸ್ ಆದಂತಹ ರಜತ್, ಮಂಜು ಅವರು, ಹಾಗೆ ತ್ರಿವಿಕ್ರಮ್, ಮೋಕ್ಷಿತಾ, ಹಾಗೆ ಚೈತ್ರ ಕುಂದಾಪುರ ಅವರು ಎಂಟ್ರಿ ತೊಗೊತಾ ಇದ್ದಾರೆ. ಹೋಟೆಲ್ ಟಾಸ್ಕ್ ಅಂದ ತಕ್ಷಣವೇ ಲಾಸ್ಟ್ ಇಯರ್ ಆಗಿದ್ದ ಇನ್ಸಿಡೆಂಟ್ಗಳೇ ನೆನಪಾಗುತ್ತೆ. ರಜತ್ ಚೈತ್ರಗೆ ಎಷ್ಟು ಕ್ವಾಟ್ಲೆ ಕೊಟ್ಟರು, ಚೈತ್ರ ರಜತ್ಗೆ ಎಷ್ಟು ಕ್ವಾಟ್ಲೆ ಕೊಟ್ಟರು, ಹನುಮಂತ್ ಅವರು, ಹಾಗೆ ನಮ್ಮ ಧನಂಜಯ್, ಇವರೆಲ್ಲ ತುಂಬ ನೆನಪಾದರು. ನಾನಂತೂ ತುಂಬ ಎಕ್ಸೈಟಿಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲರಿಗೂ ಕ್ವಾಟ್ಲೆ ಕೂಳೆ ಕೊಡೋ ನಮ್ಮ ಗಿಲ್ಲಿಗೆ ಕ್ವಾಟ್ಲೆ ಕೊಡೋಕ್ಕೆ ರಜತ್ ಅವರು ಎಂಟ್ರಿ ತೊಗೊಂಡಿದ್ದಾರೆ. ಪ್ರೋಮೋ ನೋಡ್ತಾ ಇದ್ದರೆ ಭಾಳ ಇಂಟ್ರೆಸ್ಟಿಂಗಾಗಿ ಅನಿಸ್ತಿದೆ. ಕಾದು ನೋಡಬೇಕಾಗಿರೋದೇನು ಅಂದರೆ, ಗಿಲ್ಲಿ ಯಾರಿಗೆ ಕ್ವಾಟ್ಲೆ ಕೊಡ್ತಾನೆ, ಇಲ್ಲ ಗಿಲ್ಲಿಗೇನೆ ಕ್ವಾಟ್ಲೆ ಕೊಡ್ತಾರಾ, ಇದನ್ನು ನೋಡಬೇಕು. ಬಟ್ ನಮ್ಮ ಗಿಲ್ಲಿ ಗೊತ್ತಿರೋ ಹಾಗೆ ಕ್ವಾಟ್ಲೆ ಕೊಡೋನೇ ಹೊರತು ಕ್ವಾಟ್ಲೆ ಮಾಡಿಸ್ಕೊಳ್ಳೋನಲ್ವಾ. ಪ್ರತಿ ಸಲ ಹೋಟೆಲ್ ಟಾಸ್ಕ್ ಅಂತ ಮಾಡಿದಾಗ ಅಲ್ಲಿ ಕಂಟೆಸ್ಟೆಂಟ್ಗಳಲ್ಲೇ ಅರ್ಧ ಜನ ಹೋಟೆಲ್ ಎಂಪ್ಲಾಯೀಸ್ ಆಗಿ, ಹಾಗೆ ಕೆಲವೊಂದು ಜನ ಅಂದರೆ ಕಂಟೆಸ್ಟೆಂಟಲ್ಲೇ ಕೆಲವೊಂದು ಜನ ಗೆಸ್ಟ್ಗಳಾಗಿ ಇರ್ತಾಯಿದ್ರು. ಬಟ್ ಈ ಸಲ ಸ್ಪೆಷಾಲಿಟಿ ಏನು ಅಂದರೆ, ಎಕ್ಸ್ ಕಂಟೆಸ್ಟೆಂಟ್ಸ್ನ ರೀ ಎಂಟ್ರಿ ಕೊಡಿಸಿದ್ದಾರೆ. ಅವರು ಇವ್ರದ್ದು ಸರ್ವಿಸ್ನ ನೋಡಿಬಿಟ್ಟು ಯಾರ ಸರ್ವಿಸ್ ಚೆನ್ನಾಗಿದೆ, ಯಾರು ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ, ಯಾರು ಮಾತು ಕೇಳ್ತಾ ಇದ್ದಾರೆ, ಇದನ್ನೆಲ್ಲ ನೋಡಿಬಿಟ್ಟು ಮೇ ಬಿ ಪಾಯಿಂಟ್ಸ್ಗಳನ್ನ ಕೊಡೋ ಥರದ್ದು ಏನೋ ಒಂದು ಇರ್ಬೋದು ಅನಿಸುತ್ತೆ. ಅದರಲ್ಲಿ ಪಾಯಿಂಟ್ಸ್ ಯಾರು ಜಾಸ್ತಿ ತೊಗೊಂಡಿದ್ದಾರೆ, ಯಾರ ಹತ್ರ ಜಾಸ್ತಿ ದುಡ್ಡಿದೆ, ಅವರು ಮೇ ಬಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗಬಹುದು. ಹಾಗೆ ಇಲ್ಲಿ ನಾವು ನೋಡಬೇಕಾಗಿರೋದೇನು ಅಂದರೆ, ಘಟಾನುಘಟಿಗಳೇ ಬಂದಿದ್ದಾರೆ. ಉಗ್ರಂ ಮಂಜು ಅವರಿದ್ದಾರೆ, ಹಾಗೆ ರಜತ್ ಇದ್ದಾರೆ. ರಜತ್ತು ಅಂತ ಅಂದರೆ ನಮಗೆ ಗೊತ್ತಿರೋ ಹಾಗೆ ಫುಲ್ ಅಗ್ರೆಸಿವು, ಫನ್ನಿ, ಕಾಲು ಎಳೆಯೋದು, ಅವ್ರನ್ನ ಮೀರ್ಸೋಕ್ಕೆ ಯಾರೂ ಇಲ್ಲ. ಬಟ್ ರಜತ್ ಗಿಲ್ಲಿ ಜೊತೆ ಹೇಗೆ ಬಿಹೇವ್ ಮಾಡ್ತಾರೆ, ಗಿಲ್ಲಿ ರಜತ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಅದನ್ನ ಕಾದು ನೋಡಬೇಕಾಗಿದೆ. ಹಾಗೆ ಪ್ರೋಮೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಫೋನ್ ರಿಂಗ್ ಆಗೋದು, ಫೋನ್ ಎತ್ತೋದು ನೋಡಿದರೆ ಅಲ್ಲಿ ಯಾರು ಗೆಸ್ಟ್ಗಳು ಹೋಟೆಲ್ಗೆ ಕಾಲ್ ಮಾಡಿ ನಾವು ಬರ್ತಾಯಿದ್ದೀವಿ, ನಮಗೆ ಬುಕ್ ಮಾಡಿ, ನಮಗೆ ಅರೇಂಜ್ ಮಾಡಿ, ಏನು ರೂಮ್ ವ್ಯವಸ್ಥೆ ಮಾಡಿ ಅಂದ್ಬಿಟ್ಟು ಉಗ್ರಂ ಮಂಜು ಹಾಗೆ ತ್ರಿವಿಕ್ರಮ್ ಹೇಳಿಬಿಟ್ಟು ಹಾಗೆ ಗ್ರ್ಯಾಂಡಾಗಿ ಮೇನ್ ಗೇಟ್, ಮೇನ್ ಡೋರ್ ಮುಖಾಂತರ ಎಂಟ್ರಿ ಆಗ್ತಾರೆ ರಜತು, ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ ಹಾಗೆ ಚೈತ್ರ ಕುಂದಾಪುರ್. ಇಲ್ಲಿ ನೋಡ್ತಾ ಇದ್ದರೆ ಇಲ್ಲಿ ನಮಗೆ ಯಾರು ಸೂರಜ್, ಜಾನ್ವಿ ಮತ್ತು ನಮ್ಮ ರಘು ಅಣ್ಣ ಅವರು ಮೇನ್ ಶೆಫ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಮ್ಯಾನೇಜರ್ಗಳಾಗಿ ಅಶ್ವಿನಿ ಮತ್ತು ಗಿಲ್ಲಿ ಅವರಿರೋ ಥರ ಕಾಣಿಸ್ತಾ ಇದೆ.
ಇನ್ನು ಬಾಕಿಯವರೆಲ್ಲ ಹೋಟೆಲ್ ಸರ್ವೆಂಟ್ಸ್ ಆಗಿ ಮೇ ಬಿ ವರ್ಕ್ ಮಾಡ್ತಾ ಇದ್ದಾರೆ. ಸ್ಪಂದನ ಅವರು ರಿಸೆಪ್ಷನಿಸ್ಟ್ ಆಗಿದ್ದಾರೆ. ಇಲ್ಲಿ ಮೇನ್ ಟಾಸ್ಕ್ ಏನು ಅಂದರೆ, ಇವ್ರು ಕೇಳೋದನ್ನೆಲ್ಲ ನಮ್ಮ ಮ್ಯಾನೇಜರ್ ಆಗಿರುವಂಥ ಅಶ್ವಿನಿ ಅವರು ನಮ್ಮ ಗೆಸ್ಟ್ ಶೆಫ್ಗಳ ಕಡೆ ಮಾಡಿಸಿ ತೊಗೊಂಡೋಗಿ ಕೊಡಬೇಕು. ಮೇ ಬಿ ನನ್ನ ಪ್ರಕಾರ ಗಿಲ್ಲಿ ಸರ್ವೆಂಟ್ ಆಗಿ ಇರಬಹುದು. ಯಾಕಂದರೆ ಗಿಲ್ಲಿಗೆ ಸರ್ವೆಂಟ್ ಆಗಿದ್ದರೆ ಅವನು ಏನಂತ ಯಾವ್ಯಾವ ಥರ ಕಿತಾಪತಿ ಮಾಡ್ತಾನೆ ನೋಡಬೇಕು ಅನ್ನೋ ಅಭಿಪ್ರಾಯ ಮೇ ಬಿ ಬಿಗ್ ಬಾಸ್ಗೂ ಇರಬಹುದು. ಹಾಗಾಗಿ ಗಿಲ್ಲಿನ ಸರ್ವೆಂಟ್ ಮಾಡಿರೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬಟ್ ನನಗೆಲ್ಲ ಅನ್ನಿಸ್ತಿದೆ ಅಶ್ವಿನಿ ಮತ್ತು ಗಿಲ್ಲಿ ಇಬ್ಬರೂ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇರಬಹುದೇನೋ ಅಂತ. ಬಟ್ ಎಪಿಸೋಡ್ ನೋಡೋ ತನಕ ನಮಗೆ ಅದರದ್ದು ಕ್ಲಾರಿಟಿ ಸಿಗೋದಿಲ್ಲ. ಕಾದು ನೋಡೋಣ ಹೇಗಿರುತ್ತೆ, ಹೆಂಗೆ ಏನು ಅಂತ. ಬಟ್ ನನಗೆ ಈ ಹೋಟೆಲ್ ಟಾಸ್ಕ್ ಅಂತ ಅಂದರೆ ಲಾಸ್ಟ್ ಇಯರ್ ರಜತ್ತು ಚೈತ್ರಂಗೆ ಕೊಟ್ಟು ಕ್ವಾಟ್ಲೆನೇ ನನಗೆ ನೆನಪಾಗುತ್ತೆ. ಈ ಸಲ ನೋಡಿದರೆ ಅವರೇ ರೀ ಎಂಟ್ರಿ ತೊಗೊಂಡು ಬಂದಿದ್ದಾರೆ. ಅದು ಏನೇನು ಅವಸ್ಥೆ ಮಾಡ್ತಾರೆ ನಾವು ಕಾದು ನೋಡಬೇಕು. ನೋಡೋಣ ಎಪಿಸೋಡ್ ಹೇಗಿರುತ್ತೆ ಅಂತ. ಎಪಿಸೋಡ್ ನೋಡಿದ ಮೇಲೆ ಮತ್ತೆ ಎಪಿಸೋಡ್ ರಿವ್ಯೂ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ನಮಗೂ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನೂ ಅಷ್ಟೇ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿದರೆ ನಾವೇನು ಸರಿ ಮಾಡ್ಕೋಬೋದು, ಏನು ಸರಿ ಮಾಡ್ಕೋಬಾರ್ದು ಅನ್ನೋದೆಲ್ಲ ಗೊತ್ತಾಗುತ್ತೆ. ನನ್ನ ಅಭಿಪ್ರಾಯನ ನಾನು ಇದೊಂದು ವೇದಿಕೆಯ ಮುಖಾಂತರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯನೂ ಸಹ ನೀವು ಸಹ ಕಮೆಂಟ್ ಮುಖಾಂತರ ನನ್ನ ಜೊತೆ ಹಂಚ್ಕೋಬೋದು. Thank you. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.